ಎಸ್, ಈಗ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಿಗ್ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ. ಡಿಕೆ ಬ್ರದರ್ಸ್ಗೆ ಮತ್ತೆ ಸಂಕಷ್ಟ ಎದುರಾಗುವಂತ ಚಾನ್ಸಸ್ ಇದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಡಿಕೆ ಬ್ರದರ್ಸ್ ಹೆಸರು, ಇಡಿ ಸಲ್ಲಿಸಿರೋ ಚಾರ್ಜ್ ಶೀಟ್ ನಲ್ಲಿ ಡಿಕೆ ಬ್ರದರ್ಸ್ ಹೆಸರು ಪ್ರಸ್ತಾಪ ಆಗಿದೆ. ನ್ಯಾಷನಲ್ ಹೆರಾಲ್ಡ್ಗೆ 2.5 ಕೋಟಿ ದೇಣಿಗೆ ನೀಡಿದ್ರು ಡಿಕೆ ಬ್ರದರ್ಸ್. ಯಂಗ್ ಇಂಡಿಯಾ ಸಂಸ್ಥೆಗೆ DK Shivakumar brothers, DKಶಿ brothers. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಡಿಕೆಗೆ ಹೊಸ ಸಂಕಷ್ಟ. ಈಗ ನ್ಯಾಷನಲ್ ಹೆರಾಲ್ಡ್ ನಿಂದ 142 ಕೋಟಿ ಸೋನಿಯಾ ಅಕ್ರಮವಾಗಿ ಹಣ ಬಳಸಿಕೊಂಡಿದ್ದಾರೆ ಎಂಬ ಆರೋಪ ಇದೆ. ಈಗ ಇಡಿಯಿಂದ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. ಹೆಚ್ಚುವರಿ ಚಾರ್ಜ್ ಶೀಟ್ ನಲ್ಲಿ dk suresh, dk Suresh ಏನು ಶಿವಕುಮಾರ್ ಅವರ ಹೆಸರು ಇಲ್ಲಿ ಹಾಕಲಾಗಿದೆ. ಹಾಗಾಗಿನೇ ಇಬ್ಬರು ಸಹೋದರರಿಗೆ ಈಗ ಟೆನ್ಷನ್ ಶುರುವಾಗಿರೋದು. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇಡಿ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಡಿಕೆ ಬ್ರದರ್ಸ್ ಹೆಸರನ್ನ ಪ್ರಸ್ತಾಪ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 2.5 ಕೋಟಿ ದೇಣಿಗೆಯನ್ನ ನೀಡಿದ್ದಾರೆ ನ್ಯಾಷನಲ್ ಹೆರಾಲ್ಡ್ಗೆ. ಯಂಗ್ ಇಂಡಿಯಾ ಸಂಸ್ಥೆಗೆ ಡಿಕೆ ಬ್ರದರ್ಸ್ 2.5 ಕೋಟಿ ದೇಣಿಗೆಯನ್ನ ನೀಡಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಡಿಕೆಗೆ ಹೊಸ ಸಂಕಷ್ಟ ಎದುರಾಗಿದೆ. ಈ ಮೊದಲಿನಿಂದಲೂ ಕೂಡ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ.ಕೆ. ಶಿವಕುಮಾರ್ ಅವರು ತಿಹಾರ್ ಜೈಲನ್ನ ಕಂಡು ಬಂದಿದ್ದಾರೆ. ಇದೆಲ್ಲದರ ನಡುವೆ ಮತ್ತೆ ಈಗ ಇಡಿ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಡಿಕೆ ಬ್ರದರ್ಸ್ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಡಿಕೆ ಬ್ರದರ್ಸ್ ಹೆಸರಿದೆ. ಈಗ ಇಡಿ ಸಲ್ಲಿಸಿರೋ ಚಾರ್ಜ್ ಶೀಟ್ ನಲ್ಲಿ ಡಿಕೆ ಬ್ರದರ್ಸ್ ಹೆಸರು ಪ್ರಸ್ತಾಪ ಆಗಿದೆ. 2.5 ಕೋಟಿ ದೇಣಿಗೆಯನ್ನ ನೀಡಿದ್ದಾರೆ ಡಿಕೆ ಬ್ರದರ್ಸ್. ಯಂಗ್ ಇಂಡಿಯಾ ಸಂಸ್ಥೆಗೆ ಡಿಕೆ ಬ್ರದರ್ಸ್ 2.5 ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಹೊಸ ಸಂಕಷ್ಟ ಇದು. ನ್ಯಾಷನಲ್ ಹೆರಾಲ್ಡ್ ನಿಂದ 142 ಕೋಟಿ ಅಕ್ರಮವಾಗಿ ಹಣ ಬಳಸಿಕೊಂಡಿದ್ದಾರೆ ಎಂಬ ಆರೋಪ ಇದೆ. ಈಗ ಇಡಿಯಿಂದ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗಿದೆ. ಹೆಚ್ಚುವರಿ ಚಾರ್ಜ್ ಶೀಟ್ ನಲ್ಲಿ ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿನೇ ಮತ್ತೊಂದು ಸಂಕಷ್ಟ ಇದು ಡಿಕೆ ಬ್ರದರ್ಸ್ಗೆ. ಎಸ್ ನೋಡಿ, ದೇಣಿಗೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು ಅನ್ನೋದು ಗೊತ್ತಾಗ್ತಾ ಇದೆ. ಈಗ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಡಿ.ಕೆ. ಶಿವಕುಮಾರ್ ಹೆಸರು ಬಂದಿರೋದು, ಅದು ಕೂಡ ಇಡಿ ಸಲ್ಲಿಸಿರುವಂತ ಚಾರ್ಜ್ ಶೀಟ್ ನಲ್ಲಿ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಡಿಕೆಗೆ ಹೊಸ ಸಂಕಷ್ಟ ಎದುರಾಗಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಡಿಕೆ ಬ್ರದರ್ಸ್ ಹೆಸರು ಹಾಕಿರೋದೀಗ ಇಡಿ. ಯಂಗ್ ಇಂಡಿಯಾ ಸಂಸ್ಥೆಗೆ ಡಿಕೆ ಬ್ರದರ್ಸ್ ದೇಣಿಗೆಯನ್ನ ನೀಡಿದ್ದಾರೆ. ಅದು ಎಷ್ಟು? 2.5 ಕೋಟಿ ರೂಪಾಯಿ.
ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಡಿ.ಕೆ. ಶಿವಕುಮಾರ್ ಅವ್ರಿಗೆ ನಿಜಕ್ಕೂ ಕೂಡ ಒಂದು ದೊಡ್ಡ ಆತಂಕ, ಯಾವಾಗಲೂ ಕೂಡ ದೊಡ್ಡ ಟೆನ್ಷನ್ ಯಾವಾಗಲೂ ಕೂಡ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ political bureau head Maruti Pavagada. News desk ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮಾರುತಿ ಪಾವಗಡ, ಇಷ್ಟು ದಿನಗಳ ಕಾಲ ಡಿ.ಕೆ. ಶಿವಕುಮಾರ್ ಅವರಿಗೆ ಹೆಚ್ಚಾಗಿ ಕಾಡಿದ್ದು ಅಕ್ರಮ ಹಣ ವರ್ಗಾವಣೆ ಪ್ರಕರಣ. ಈಗ ಮತ್ತೊಮ್ಮೆ ಇಡಿ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಇಬ್ಬರ ಹೆಸರು ಕೂಡ, ಡಿ.ಕೆ ಬ್ರದರ್ಸ್ ಹೆಸರು ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ ಡಿ.ಕೆ. ಶಿವಕುಮಾರ್ ಅವರ ಮೇಲೆ ಇಂಥದ್ದೇ ಒಂದು ಆರೋಪ ಹಿಂದೆನೂ ಕೂಡ ಕೇಳಿಬಂದಿತ್ತು. ಕರ್ನಾಟಕದಿಂದ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಕೇವಲ ಡಿ.ಕೆ. ಶಿವಕುಮಾರ್ ಅಷ್ಟೇ ಅಲ್ಲ, ಹಿಂದೆ ಈ ಕಾಂಗ್ರೆಸ್ಸಲ್ಲಿದ್ದಂತಹ ರೋಷನ್ ಬೇಗ್ ಆಗಿರ್ಬೋದು, ಅದಕ್ಕೂ ಮೊದಲು AICC ಮಟ್ಟದಲ್ಲಿ ಬಹಳಷ್ಟು ಪ್ರಭಾವಿ ರಾಜಕಾರಣಿ ಆಗಿದ್ದಂತಹ ಫರ್ನಾಂಡಿಸ್ ಅವರು ಕೂಡ ದೇಣಿಗೆಯನ್ನು ಕೊಟ್ಟಿದ್ರು. ದೇಣಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನೇ ಬಿಜೆಪಿ ಸರ್ಕಾರ ಬಂದ ಬಳಿಕ ಈ ಪ್ರಕರಣ ಹೆಚ್ಚು ಸದ್ದು ಮಾಡ್ತು. ಅದಾದ ಬಳಿಕ ಈ ಪ್ರಕರಣ ದಿನದ ದಿನಕ್ಕೆ ಬಹಳಷ್ಟು ತನಿಖೆ ಚುರುಕಾಗ್ತಾ ಇದೆ. ಅದರಲ್ಲೂ ಈ ಪ್ರಕರಣದಲ್ಲಿ ಇಡೀ ಎಂಟ್ರಿ ಕೊಟ್ಟ ಬಳಿಕ ಇಡೀ ದೇಶಾದ್ಯಂತ ಯಾವ್ಯಾವ ನಾಯಕರುಗಳು, ಕಾಂಗ್ರೆಸ್ ನಾಯಕರುಗಳು ಈ ಪತ್ರಿಕೆ ನಡೆಸೋದಕ್ಕೆ ದೇಣಿಗೆಯನ್ನು ಕೊಟ್ಟರು, ಈ ದೇಣಿಗೆ ಕೊಟ್ಟಿರುವಂಥದ್ದು ನಿಜವಾ ಇಲ್ಲವೇ ಏನಾದರೂ ಅಕ್ರಮವಾಗಿ ಕೊಟ್ಟಿದ್ದಾರಾ ಅನ್ನುವಂತಹ ಒಂದು ವಿಚಾರವನ್ನು ಇಟ್ಕೊಂಡೆ ಇಡೀ ಬಹಳಷ್ಟು ಸೂಕ್ಷ್ಮವಾಗಿ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ತನಿಖೆಯಲ್ಲಿ ಇಡಿ ಅವರೇ ಕೊಟ್ಟಿರುವಂತಹ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಡಿ.ಕೆ. ಶಿವಕುಮಾರ್ ಹಾಗೂ ಡಿ.ಕೆ. ಸುರೇಶ್ ಇಬ್ಬರು ಕೂಡ ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ತಲಾ 25 ಲಕ್ಷ ರೂಪಾಯಿಗಳ ದೇಣಿಗೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಗುಟ್ಟನ್ನು ಬಿಟ್ಕೊಟ್ಟಿರುವಂಥದ್ದು. ಇದು ಈ ಬಗ್ಗೆ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಸುದ್ದಿ ಮಾಡ್ತಾ ಇದ್ದಾವೆ. ಹಾಗಂದ ಮಾತ್ರಕ್ಕೆ ಡಿ.ಕೆ. ಶಿವಕುಮಾರ್ ಮೇಲೆ ಬಂದಿರುವಂಥದ್ದು ಇದೇನು ಹೊಸ ಆರೋಪ ಅಲ್ಲ. ಈ ಹಿಂದೆ 2015-16ರ ನಡುವೆ ರಾಜಸ್ಥಾನದ ಶಾಸಕರು ಬೆಂಗಳೂರಿಗೆ ಆಗಮಿಸಿದಾಗ ಅವರನ್ನ ಪ್ರೊಟೆಕ್ಟ್ ಮಾಡಿದ್ರು ಅನ್ನುವಂಥ ಒಂದು ಕಾರಣವನ್ನ ಇಟ್ಕೊಂಡು ಆಗ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಇಂಥ ಒಂದು ಆರೋಪಗಳನ್ನ ಇಡಿ ಮತ್ತೆ ಸಿಬಿಐ ತನಿಖಾ ಸಂಸ್ಥೆಗಳನ್ನ ಬಳಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೇರವಾಗಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ಡಿ.ಕೆ. ಸುರೇಶ್ ಅವರು ಹೇಳಿದ್ರು. ಅವರು ಕೂಡ ಹಿಂದೆನೂ ಕೂಡ ಒಪ್ಕೊಂಡಿದ್ರು, ನಾವು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಈ ರೀತಿಯಾಗಿ ದೇಣಿಗೆ ಕೊಟ್ಟಿರುವಂಥದ್ದು ನಿಜ ಅನ್ನುವಂಥದ್ದು. ಇವತ್ತು ಡಿ.ಕೆ. ಶಿವಕುಮಾರ್ ಅವರ ಹೆಸರು ಮತ್ತೆ ಚಾರ್ಜ್ ಶೀಟಲ್ಲೂ ಕೂಡ ಬಂದಿದೆ. ಚಾರ್ಜ್ ಶೀಟಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಬಹುತೇಕ ಒಂದು ಹಂತಕ್ಕೆ ತನಿಖೆ ಮುಕ್ತಾಯ ಆಗಿದೆ. ತನಿಖೆಯ ಮುಕ್ತಾಯ ಆದ ಬಳಿಕವೇ ಸಂಪೂರ್ಣವಾದಂತಹ ತನಿಖೆಯಲ್ಲಿ ಸಿಕ್ಕಂತಹ ಎಲ್ಲ ಸಾಕ್ಷಿಗಳು ಮತ್ತೆ ದಾಖಲಾತಿಗಳನ್ನ ಒಳಗೊಂಡಿರುವಂತಹ ಸುದೀರ್ಘವಾದಂತಹ ಒಂದು ದಾಖಲೆಯನ್ನ ಕೋರ್ಟ್ಗೆ ಸಲ್ಲಿಸುವಂಥದ್ದು. ಈಗ ಇಡಿ ಬಳಿ ಇರುವಂತಹ ಚಾರ್ಜ್ ಶೀಟಲ್ಲಿ ಡಿ.ಕೆ. ಶಿವಕುಮಾರ್, ಡಿ.ಕೆ. ಸುರೇಶ್ ಹಾಗೂ ತೆಲಂಗಾಣದ ಮುಖ್ಯಮಂತ್ರಿ ಆಗಿರುವಂತಹ ರೇವಂತ್ ರೆಡ್ಡಿ ಅವರ ಹೆಸರುಗಳು ಪ್ರಸ್ತಾಪ ಆಗಿರುವಂಥದ್ದು. ಬಹುತೇಕ ಇಡೀ ದೇಶದಲ್ಲಿರುವಂತಹ ಕಾಂಗ್ರೆಸ್ನ ಎಲ್ಲ ದೊಡ್ಡ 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 ನಾಯಕರುಗಳು ಕೂಡ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ದೇಣಿಗೆಯನ್ನ ಕೊಟ್ಟಿರುವಂಥದ್ದು.